ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಪಾಲಕ್ ಬಾತ್ ಮಾಡುವುದು ಹೇಗೆಂದು ತಿಳಿಯೋಣ. ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ಅಥವಾ ಡಿನ್ನರಿಗೆ ಒಳ್ಳೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ತುಂಬ ರುಚಿಯಾಗಿರುತ್ತೆ. ಇದನ್ನು ಮಾಡಲು ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹಸಿ ಕೊಬ್ಬರಿ ಹಾಗೂ ಒಂದು ಲಿಂಬೆಹಣ್ಣು. ನಾನು ಇಲ್ಲಿ ಪಾಲಕ್ ಒಂದು ಕಟ್ಟನ್ನು ತೊಗೊಂಡಿದ್ದೆ, ಒಂದೂವರೆ ಕಟ್ಟನ್ನು ನಾನು ಪಾಲಕನ್ನು ಇಲ್ಲಿ ತೊಗೊಂಡಿದ್ದೀನಿ. ಮುಂಚೆ ಕಡಾಯಿಗೆ ನಾನಿಲ್ಲಿ ತುಪ್ಪ ತುಪ್ಪನೇ ಯೂಸ್ ಮಾಡ್ಬೋದು, ಬರೀ ಎಣ್ಣೆಯನ್ನು ಹಾಕಿನೂ ಯೂಸ್ ಮಾಡ್ಬೋದು, ಅಥವಾ ಎರಡನ್ನೂ ಸೇರಿ ಮಿಕ್ಸ್ ಮಾಡಿನೇ ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು, ನಿಮ್ಮ ನಿಮ್ಮ ಅನುಕೂಲ. ನಾನಿಲ್ಲಿ ಎರಡನ್ನೂ ಸೇರಿ ಬಳಸಿದ್ದೀನಿ. ನಾನಿಲ್ಲಿ ಹೆಚ್ಚು ಕಮ್ಮಿ ಎರಡು ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಈ ಒಂದು ಈರುಳ್ಳಿ ಫ್ರೈ ಆಗಬೇಕು. ಅದ್ರ ಜೊತೆಗೆ ನಾನು ನಾಲ್ಕು ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕೂಡ ಅನ್ನವ ನಿನ್ನೆ ರಾತ್ರಿದ ಅನ್ನ ಇದ್ರೂ ಓಕೆ, ಅಥವಾ ಮಾರ್ನಿಂಗ್ ಬಿಸಿ ಅನ್ನ ಮಾಡ್ತೀನಿ ಅಂದ್ರೂ ಓಕೆ. ಹಸಿ ಬಟಾಣಿ ಇದ್ದರೆ ಕುದಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ಒಣಗಿದ ಬಟಾಣಿ ಕಾಳು ಅಥವಾ ಬಟಾಣಿ ಅಂತ ಹೇಳ್ತೀವಲ್ಲ, ಅದಿದ್ದರೆ ನೆನೆ ಹಾಕ್ಕೊಂಡು ಅನ್ನ ಮಾಡುವಾಗಲೇ ನಾವೇನು ಮಾಡಬೇಕಾಗತ್ತೆ, ಕುದಿಸ್ಕೋಬೇಕಾಗತ್ತೆ. ಯಾಕಂದರೆ ಡೈರೆಕ್ಟಾಗಿ ಇಲ್ಲಿ ನಾವು ರೈಸನ್ನು ಹಾಕಿ ಕಲಸೋದ್ರಿಂತ ಬಟಾಣಿನ ಒಣದಿದ್ದರೆ ಕುದಿಸ್ಕೋಬೇಕು, ಹಸಿದಿದ್ರೆ ಡೈರೆಕ್ಟಾಗಿ ಒಗ್ಗರಣೆಯಲ್ಲೇ ನಾವು ಹಾಕೋಬೋದು. ಈಗ ನೋಡ್ತಾ ಇದ್ದೀರಾ, ನಾನು ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ತುರಿ ಅರ್ಧ ಬಟ್ಲುಗಟ್ಟಲೆಲ್ಲ ತೊಗೋಬೇಡಿ, ಟೇಸ್ಟ್ ಸರಿ ಬರೋದಿಲ್ಲ. ನಾನಿಲ್ಲಿ ಒಂದು ನಾಲ್ಕು ಮೂರು ಸ್ಪೂನ್, ಹೆಚ್ಚು ಕಮ್ಮಿ ಮೂರುವರೆ ಸ್ಪೂನಷ್ಟು ಮಾತ್ರ ನಾನು ಹಸಿ ಕಾಯಿನೇ ತೊಗೋಬೇಕು, ಒಣ ಕೊಬ್ಬರಿ ತೊಗೋಬೇಡಿ, ಅದು ಮತ್ತು ಅದ್ರದ್ದು ಟೇಸ್ಟ್ ಬೇರೆ ಬರುತ್ತೆ. ನಾನು ಹೇಳಿದ್ನಲ್ಲ, ಒಂದೂವರೆ ಸೀಡಷ್ಟು ಪಾಲಕನ್ನು ನಾನೀಗ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಪಾಲಕ ಸ್ವಲ್ಪ ನೀರು ಬಿಡಬೇಕು, ನೀರಿನ ಅಂಶವನ್ನು ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಯಾವುದೇ ರೀತಿ ನಾನು ಹೆಚ್ಚು ಕಮ್ಮಿ ಬಹಳ ಏನೂ ಮಸಾಲೆಯನ್ನು ನಾನು ಇಲ್ಲಿ ಉಪಯೋಗ ಮಾಡಿಲ್ಲ. ಸ್ವಲ್ಪ ಅರ್ಶಿಣ ಪುಡಿ ಕೂಡ ನಾನು ಹಾಕಿದೆ. ನೋಡಿ, ಸ್ವಲ್ಪ ಹೌದು ಅಲ್ಲ ಅಷ್ಟು, ಅರ್ಧಕ್ಕಿಂತ ಕಾಲು ಸ್ಪೂನಷ್ಟು ಸಕ್ಕರೆಯನ್ನು ಕೂಡ ಬಳಸಿದೆ ನಾನಿಲ್ಲಿ. ಇದು ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಪಾಲಕ್ನಲ್ಲಿರುವಂತಹ ನೀರು ಕೂಡ ಅದೇನು ಮಾಡಬೇಕು, ಬಿಟ್ಕೋಬೇಕು. ನೋಡಿರಿ, ನೋಡ್ತಾ ಇದ್ದೀರಾ, ಎಲ್ಲ ಬಾಡಿದೆ ಅಂತ ಗೊತ್ತಾಗುತ್ತೆ ಪೂರ್ತಿ. ಈಗ ನಾನು ಜಾರಿಗೆ ತಕ್ಕೊಳ್ತಾ ಇದ್ದೀನಿ. ಇದನ್ನು ಗ್ರೈಂಡರ್ನ ಮಾಡ್ಕೊಳ್ಳೋಣ. ಲಿಂಬೆ ಹಣ್ಣನ್ನು ಯಾವುದೇ ಕುದಿಯುವಂತಹ ಟೈಮಲ್ಲಿ ಹಾಕಬಾರ್ದು, ಯಾವಾಗೂ ಫ್ಲೇಮ್ ಆಫ್ ಆಗಿರಬೇಕು. ಅಥವಾ ಅದನ್ನು ತೆಗೆದ ಮೇಲೇ ಲೆಮನನ್ನು ಹಾಕಿದರೆ ಅದರದ್ದು ಕರೆಕ್ಟಾಗಿ ಕಲ್ಲರು ಕೂಡ ಉಳಿತೈತಿ, ರುಚಿ ಕೂಡ ಉಳಿಯುತ್ತೆ. ನೋಡಿ, ಲೆಮನನ್ನು ಹಾಕಿದ್ದಕ್ಕೂ ಕೂಡ ಅದು ಕಲ್ಲರ್ ಅಷ್ಟು ಗ್ರೀನಿಶ್ ಆಗಿನೂ ಬರುತ್ತೆ, ಪಾಲಕಿಗೂ ಅಷ್ಟು ಬರುತ್ತೆ. ಆದರೂ ಲೆಮನನ್ನು ಹಾಕಿದಾಗ ಅದರದ್ದು ಕಲ್ಲರೇ ಬೇರೆ. ನೋಡಿ, ನಾನಿಲ್ಲಿ ಮತ್ತೆ ಒಂದು ಕಡಾಯಿಗೆ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದೇ ಏಲಕ್ಕಿ, ಒಂದೇ ಲವಂಗ, ಒಂದೆರಡು ಒಂದು ಸಣ್ಣ ಪೀಸ್ ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ, ದಾಲ್ಚಿನ್ನಿ ಅಂತೀವಲ್ಲ ಅದು. ಮತ್ತು ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಂದೆರಡು ಒಣ ಮೆಣಸು, ಇದೇನು ಖಾರ ಏನು ಇರೋದಿಲ್ಲ, ಕಾಲ ಯಾಕಂದರೆ ಆಲ್ರೆಡಿ ಹಸಿ ಖಾರನ ನಾವು ಹಾಕ್ಬಿಟ್ಟಿವಿ. ಒಂದು ಸ್ವಲ್ಪ ಗೋಡಂಬಿ ಕೂಡ ನಾನೇನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾಯಿದ್ದೀನಿ. ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಇದು ಹಸಿ ಬಟಾಣಿ ತೊಗೊಂಡಿರೋದ್ರಿಂದ ಅದನ್ನು ನಾನು ಕುದಿಸಿಲ್ಲ, ಡೈರೆಕ್ಟಾಗಿಯೇ ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಬೇಗ ಫ್ರೈ ಆಗುತ್ತೆ. ಸೀಸನ್ ವೈಸ್ ಸಿಗೋದ್ರಿಂದ ತಂಗೆ ಸಿಕ್ಕಿತ್ತು, ನಾನು ಹಾಕಿದ್ದೀನಿ. ಅಕಸ್ಮಾತಾಗಿ ಒಣಗಿರುವಂತಹ ಬಟಾಣಿ ಕಾಳನ್ನು ಕೂಡ ನಾವೇನು ಮಾಡ್ಬೋದು, ಬಳಸ್ಬೋದು. ಬಟ್ ಕುದಿಸ್ಬಿಟ್ಟು ಹೀಗೆ ಈ ರೀತಿ ಹಾಕಬೇಕಾಗತ್ತೆ. ಅನ್ನ, ಅಕ್ಕಿ ಮತ್ತು ಬಟಾಣಿನ ಎರಡನ್ನೂ ಸೇರಿ ಕುಕ್ಕರ್ನಲ್ಲಿ ಮಾಡ್ಕೋಬೋದು ಒಟ್ಟಿಗೆನೆ. ಈಗ ನಾನು ರುಬ್ಕೊಂಡಿರುವಂತಹ ಒಂದು ಮಸಾಲೆ ಏನಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ನೀಟಾಗಿ ಆ ಎಣ್ಣೆ ಒಳಗೆ ಆಲ್ರೆಡಿ ಎಣ್ಣೆ ಒಳಗೆಲ್ಲ ಫ್ರೈ ಆಗಿದೆ. ಇನ್ನೊಂದು ಸರ್ತಿ ಏನು ಮಾಡಬೇಕಾಗತ್ತೆ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ ಇದು. ಈಗ ರುಬ್ಬಿರುವಂತಹ ಒಂದು ಸ್ವಲ್ಪ ಮಸಾಲೆ ಏನು ಇತ್ತಲ್ಲ ನೀರಿಂದ, ಅದು ನೀರು ಕೂಡ ನಾನು ಹಾಕ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಅಥವಾ ಲಂಚ್ ಬಾಕ್ಸಿಗೆ ಮಾತ್ರ ಭಾರಿ ಚಲೋ ಅನಿಸುವಂಥದ್ದು ಒಂದು ರೆಸಿಪಿ ಆಗೈತಿದೆ. ನೋಡಿ, ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ನಾನು ಒಂದು ಚಮಚ ಆದಷ್ಟು ತುಪ್ಪವನ್ನು ಹಾಕಿದ್ದೀನಿ. ನೋಡಿ, ಒಳ್ಳೆ ಕುದಿಯಂತೂ ಬಂದಿದೆ, ಬೆಂದಿದೆ, ತಳನೂ ಬಿಟ್ಕೊಳ್ತಾ ಇದೆ, ಕಡಾಯಿದ ತಳ ಕೂಡ ಬಿಟ್ಕೊಳ್ತಾ ಇದೆ. ಈಗ ನಾನು ಇದಕ್ಕೆ ರೈಸನ್ನು ಹಾಕ್ತಾಯಿದ್ದೀನಿ. ನಾನು ಮಾಡಿಟ್ಕೊಂಡಿರುವಂತಹ ರೈಸನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಅದರದ್ದು ಉಗಿ ಬೇರೆ ಬರ್ತಾಯಿದೆ. ಅಂದರೆ ನಾನು ಬಿಸಿದೇ ಮಾಡ್ಕೊಂಡಿದ್ದೆ, ಬೇಕಿದ್ದರೆ ನಿನ್ನೆದಿದ್ರೂ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತಂಗಳನ್ನ ಅಂತ ಅಂದ್ಕೊಳ್ಳೋದೂ ಇಲ್ಲ. ನಾನು ಇದನ್ನು ಲಂಚ್ ಬಾಕ್ಸಿಗೆ ಮಾಡ್ತಾಯಿದ್ದೆ ಅಂತ ಹೇಳಿಬಿಟ್ಟು ಬಿಸಿ ಅನ್ನನೇ ಮಾಡ್ಕೊಂಡಿದ್ದೆ. ನೋಡಿ, ನೀಟಾಗಿ ಇದನ್ನು ಕಲಿಸ್ಕೋಬೇಕು. ನಿಮಗೆ ಅನ್ನ ಮೆತ್ತಗೆ ಬೇಕಂತಂದರೆ ಮೆತ್ತಗೆ ಮಾಡ್ಕೋಬೋದು, ಅಥವಾ ನಮಗೆ ಸ್ವಲ್ಪ ಉದುರು ಉದುರು ಬೇಕಂತಂದರೆ ರೈಸನ್ನು ಹಾಕಿ ಮಾಡುವಾಗ, ಅನ್ನ ಮಾಡುವಾಗ ಸ್ವಲ್ಪ ನೀರು ಕಡಿಮೆ ಹಾಕಬೇಕು. ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿಯಾದಂತಹ ಪಾಲಕ್ ಬಾತ್ ರೆಡಿಯಾಗಿದೆ. ನೋಡಿ, ನಿಮಗೂ ಕೂಡ ಈ ಪಾಲಕ್ ಬಾತ್ ಇಷ್ಟವಾದರೆ ಮನೆಯಲ್ಲಿ ಮಾಡಿಕೊಳ್ಳಿ. ಮತ್ತೆ ನಮ್ಮ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.